ಯಾರು ಇವರೆಲ್ಲ?
ಹಲೋ ಎಲ್ರಿಗೂ ನಮಸ್ಕಾರ, welcome to Shanvitha vlogs in Kannada. ಇದು part two video girls day ಔಟ್ದು.
ಓ, ಇವ್ರನ್ನೆಲ್ಲ ನೋಡಿದ್ದೀನಲ್ಲ ನಿಮ್ ನಯನನ.
ಕುಡಿದ್ಬಿಟ್ಟಿದ್ದಾಳೆ. ಆರ್ ಆರ್ ನಗರಕ್ಕೆ ಬಾ ಹೇಳ್ತೀನಿ.
ಓ, ಇವ್ರನ್ನೆಲ್ಲ ನೋಡಿದ್ದೀನಲ್ಲ ನಿಮ್ ನಯನನ.
ಕುಡಿದ್ಬಿಟ್ಟಿದ್ದಾಳೆ. ಆರ್ ಆರ್ ನಗರಕ್ಕೆ ಬಾ ಹೇಳ್ತೀನಿ. ಗಾಳಿಗೆ ಹೇರ್ ಸ್ಟೈಲ್ ಎಲ್ಲ ಹಾಳಾಗೋಯ್ತು.
ನಾನ್ ಮೇಲ್ ಹೋಗ್ತೇನೆ.
ಅವ್ರದೇ ಅವ್ರು ಮಾಡ್ಕೊಂಡ್ರೆ ನಮ್ಗೆ ಯಾಕೆ ಕರ್ಕೊಂಡ್ ಬರ್ಬೇಕು ಹೇಳು?
ಇಲ್ಲ ಇಲ್ಲ, ನಾನು ಇಲ್ಲಿ ನೋಡ್ಕೊಂಡು ಆಮೇಲೆ ನಾಯಿಗೆ ಅವಾಗಿಂದ ಈಗ ಫಾಲೋ ಮಾಡ್ಕೊ ಬರ್ತಾ ಇದೆ ನಮ್ಮನ್ನ.
ಯಾರು ನಿಮ್ಮ ಹತ್ರ ಏನೋ ನೋಡ್ಬಿಟ್ಟಿದೆ ಅದು,
ಏಯ್,
ನಿಮ್ಮ ಹತ್ರ ಒಂದು ಪ್ರೀತಿ ನೋಡ್ಬಿಟ್ಟಿದೆ ಅದು.
ಅದು ಹೆಣ್ಣ.
ಕೆಳಗಡೆ ಕಾಣ್ತಾ ಇದೆ ಶೂ, ಅದನ್ನೆಲ್ಲ ಹಾಕಕ್ಕಾಗಲ್ಲ shoe.
I know actually ಎಲ್ಲರೂ ಬೈಕೋತಿರ್ತೀರ, ಏನಪ್ಪ ಇವ್ರ ವೀಡಿಯೋನ ಎಷ್ಟು ಟೈಮ್ ತೊಗೊಂಡು ಅಪ್ಲೋಡ್ ಮಾಡ್ತಾರೆ ಅಂತ ಹೇಳಿ. I am so sorry for that. ಇದು part two video. ನಾವು ಆ್ಯಕ್ಚುಲಿ ಊಟ ಎಲ್ಲ ಮುಗಿಸ್ಕೊಂಡು ರೋಡಲ್ಲಿ ಮಾತಾಡ್ಕೊಂಡು ಹೊರಡ್ತಿದ್ವಿ. ಆವಾಗ ನನ್ನ ಸ್ಲಿಪ್ಪರ್ ಕಿತ್ತೋಯ್ತು. ಸೊ ನನ್ನ ಸ್ಲಿಪ್ಪರ್ ಬಂದು ಆ ಮದುವೆಲಿ ತೊಗೊಂಡಿರೋಂಥ ಸ್ಲಿಪ್ಪರು. ಸೊ ಕಿತ್ತೋಗಿದ್ದ ಕಾರಣ ಹೊಸ ಸ್ಲಿಪ್ಪರ್ನ ಅಲ್ಲೇ ನಾವು ತೊಗೊಂಡು ಅಲ್ಲಿಂದ ನಾವು ಓರಿಯನ್ ಮಾಲ್ಗೆ ಹೊರಡೋಣ ಅಂತ ಹೇಳಿ ಹೊರಟ್ವಿ. ಸೊ ತುಂಬಾ ಸಾಕಾಗಿ ಹೋಗ್ಬಿಟ್ಟಿತ್ತು ಆ್ಯಕ್ಚುಲಿ, ಊಟ ಮಾಡ್ಬಿಟ್ಟು ನಡೆಯೋಕ್ಕೆ ಆಗ್ತಾಯಿರಲಿಲ್ಲ. ಸೊ ಫೈನಲಿ ಓರಿಯನ್ ಮಾಲ್ ಹತ್ರ ಇವಾಗ ಬಂದ್ವಿ.
ಫೈನಲಿ ನೋಡಿ ಫ್ರೆಂಡ್ಸ್, ಓರಿಯನ್ ಮಾಲ್ಗೆ ಬಂದಿದೀವಿ. ಇವ್ರು ಓರಿಯನ್ ಮಾಲೇ ನೋಡಿರ್ಲಿಲ್ವಂತೆ, ಅದಕ್ಕೆ ಇವಳು
ಇವಳು ಇವಳು ನಾನಲ್ಲ, ನಾನು ಹೇಸಿಗೆ ಆಗಂಗ್ ನೋಡಿದೀನಿ.
ಮಗ ತೋರ್ಸು ಸ್ವಲ್ಪ. ಇವ್ರು ಇವ್ರೆ ಇವ್ರು ನೋಡಿಲ್ವಂತೆ, ಅದಕ್ಕೆ ಕರ್ಕೊಂಡ್ ಬಂದಿದೀವಿ ಓರಿಯನ್ ಮಾಲ್. ಒಳಗಡೆ ಬಂದ ತಕ್ಷಣ ಶಾಪಿಂಗ್ ಹೋಗೋರೆ, ಏನು ಶಾಪಿಂಗ್ ಮಾಡಲ್ಲ ಅಂದ್ಬಿಟ್ಟು.
ಹಾಯ್ ಫ್ರೆಂಡ್ಸ್, ನಾವು ಓಡೋಗೋ ಮೆಟ್ಲ ಮೇಲೆ ಹೋಯ್ತಾ ಇದೀವಿ ಫ್ರೆಂಡ್ಸ್. ಏನಂತಾರೆ ಇದನ್ನ? ಎಸ್ಕ ಎಸ್ಕಲೇಟರ್. ಹೋಯ್ತಾ ಇದೀವಿ. ಹಾಯ್ ಫ್ರೆಂಡ್ಸ್, ನಾವು ಓಡೋಗೋ ಮೆಟ್ಲ ಮೇಲೆ ಹೋಯ್ತಾ ಇದೀವಿ ಫ್ರೆಂಡ್ಸ್. ಏನಂತಾರೆ ಇದನ್ನ? ಎಸ್ಕ ಎಸ್ಕಲೇಟರ್.
ಓರಿಯನ್ ಮಾಲಲ್ಲಿ ಏನು ಶಾಪಿಂಗ್ ಮಾಡ್ಬೋದು, ಜಸ್ಟ್ ರೋಮಿಂಗ್ ಮಾಡ್ಕೊಂಡು ಆರಾಮಾಗಿ ಓಡಾಡ್ಕೊಂಡು ಬರೋಣ ಅಂತ ಅಂದ್ಕೊಂಡು ಹೋಗಿದ್ದು. ಬಟ್ ನಮ್ಮ ನಯನ ಅವರು ಜಸ್ಟ್ ಒಂದು ಕಡೆ ಶಾಪಿಂಗ್ಗೆ ಅಂತ ಹೋದರು. ಸೊ ಅಲ್ಲೇ ಒಂದು ಎರಡರಿಂದ ಮೂರು ಅವರ್ ನಮ್ಮ ಟೈಮ್ ಸ್ಪೆಂಡ್ ಆಯಿತು. ಸೊ ಶಾಪಿಂಗ್ ಮಾಡೋಣ ಅಂತ ಒಂದು ಶಾಪ್ ಒಳಗಡೆ ಇವಾಗ ಹೊರಡ್ತೀವಿ. ಸೊ ಬನ್ನಿ, ಆಮೇಲೆ ಏನೆಲ್ಲ ಆಗುತ್ತೆ ಅಂತ ನೋಡೋಣ.
ಇಲ್ಲೇ ಹಾಡು. ಯಾವ ಮೋಹನ ಮುರಳಿ
ಹಿಂಗ ಆಡದ್ರೆ ಅವ್ರಿಗೆ ಶ್ರದ್ಧಾಂಜಲಿ ಸಲ್ಲಿಸ್ದಂಗ್ ಕಾಣಿಸುತ್ತಾ?
ಅವ್ರಿಗೆ ಶ್ರದ್ಧಾಂಜಲಿ ಸಲ್ಸಕ್ಕ.
ಅದಲ್ಲ ಆಚೆ ಮಾಡೋಣ, ಅಲ್ಲ ಆಚೆ ಆಚೆ
ಅವ್ರಿಗೋಸ್ಕರನೇ ಹಾ, ಆಚೆ ಡಿಸ್ಟರ್ಬೆನ್ಸ್ ಜಾಸ್ತಿ, ಈ ತರ ಪೀಸ್ ಆಗಿರ್ಬೇಕು.
ಎಲ್ ಮಾಡೋಣ?
ಈ ನನ್ ಮಕ್ಕಳಿಗೆ ತಿಂದ್ಬಿಟ್ಟು ಮನೇಲಿ ಬೇರೆ ಏನ್ ಕೆಲಸ ಇರಲ್ಲ, ಇಲ್ಲಿ ಬಂದ್ ನಿಂತ್ಕೊಂಡು ಹೋಗೋ ಬರೋರ್ನೆಲ್ಲ ತರಲೆ ಮಾಡ್ಕೊಂಡು ಪೋಸ್ ಕೊಡ್ತಿರ್ತಾರೆ.
ಎಲ್ರಿಗೂ ಹೇಳಿ ಅಮ್ಮ.
ಇದು ಸಿಮಿಲರ್ ಲೈನ್ ರಾ ಥರಾನೇ ಬರುತ್ತೆ, ಬಟ್ ಇದು ಏನಾಗುತ್ತೆ, ಪ್ರೀಮಿಯಂ ಬರುತ್ತೆ.
More of spice and
ಅಂದರೆ ಶರು ಇದನ್ನೇ ಯೂಸ್ ಮಾಡೋದು. ಆ್ಯಕ್ಚುಲಿ ನಮ್ಮ ಯಜಮಾನ್ರ favourite brand skin
Perfume.
perfume by Titans. ಚೆನ್ನಾಗಿದೆ.
ನಯನ ಅವರು ಒಂದು ಒಳ್ಳೆ ಪರ್ಫ್ಯೂಮ್ನ ಅವ್ರ ಹಸ್ಬೆಂಡ್ಗೆ ಗಿಫ್ಟ್ ಕೊಡೋಣ ಆ್ಯಂಡ್ ಅವ್ರ ಫೇವ್ರೆಟ್ ಪರ್ಫ್ಯೂಮ್ ಅಂತೆ. ಸೊ ಅದಕ್ಕೋಸ್ಕರ ಅವರು ತೊಗೊಳ್ಳೋಣ ಅಂತ ಹೇಳ್ಬಿಟ್ಟು ಇಲ್ಲಿ ನೋಡ್ತಾಯಿದ್ರು. ಆ್ಯಂಡ್ ನಾನು ಅಶ್ವಿನಿ ಫುಲ್ ಹೊರ್ಗಡೆ ಆ ಕಡೆ ಈ ಕಡೆ ಏನೇನಿದೆ ಅಂತೆಲ್ಲ ಸುಮ್ಮನೆ ಹಾಗೆ ಕಣ್ಣಾಯಿಸ್ತಾ ಇದ್ವಿ. ಸೊ ನಾವು ಕೂಡ ಒಂದಷ್ಟು ಪರ್ಫ್ಯೂಮ್ಗಳನ್ನ ನೋಡಿದ್ವಿ, ತುಂಬ ಕಲೆಕ್ಷನ್ಸ್ ಎಲ್ಲ ಚೆನ್ನಾಗಿತ್ತು. ಆ್ಯಂಡ್ ಓರಿಯನ್ ಮಾಲ್ ಅಂದಮೇಲೆ ಕಾಸ್ಟ್ಲಿ ಇದ್ದೇ ಇರುತ್ತೆ. ಸೊ ಆ್ಯಂಡ್ ನಯನ ಅವ್ರು ತೊಗೊಳ್ತಾ ಇದ್ದಿದ್ದು ಬ್ರ್ಯಾಂಡ್ ಕೂಡ ತುಂಬಾ ಚೆನ್ನಾಗಿತ್ತು. ನಯನ ಅವ್ರ ಹಸ್ಬೆಂಡ್ಗೋಸ್ಕರ ಆ ಪರ್ಫ್ಯೂಮ್ನ ಕೂಡ ಬೈ ಮಾಡಿಕೊಂಡ್ರು. ಸೊ ನಾವಿಬ್ಬರು ಸುಮ್ಮನೆ ಕುತ್ಕೊಂಡು ಅವ್ರು ಶಾಪ್ ಮಾಡೋದನ್ನು ನೋಡ್ತಾ ಇದ್ವಿ. ಯಾಕಂದರೆ ನಮಗೆ ಬೋರ್ ಆಗ್ತಾಯಿತ್ತು, ಅವರೊಬ್ಬರೇ ಶಾಪಿಂಗ್ ಮಾಡ್ತಾ ಇದ್ದಿದ್ದು, ನಾವು ಸುಮ್ಮನೆ ಕುತ್ಕೊಂಡು ತಲೆಹರಟೆ ಮಾಡ್ಕೊಂಡು ಕೂತಿದ್ವಿ.
She came for shopping, time pass.
ಆ್ಯಕ್ಚುಲಾಗಿ ಪರ್ಫ್ಯೂಮ್ ಶಾಪಿಂಗ್ ಆಯಿತು. ಇವಾಗ ಡ್ರೆಸ್ಸಸ್ ನೋಡೋಣ ಅಂತ ಹೇಳ್ಬಿಟ್ಟು ಇನ್ನೊಂದು ಫ್ಲೋರ್ಗೆ ಹೋಗ್ತಿದ್ದೀವಿ. ಸೊ ನಮಗಂತೂ ಓಡಾಡಿ ಓಡಾಡಿ ಫುಲ್ ಕಾಲೆಲ್ಲ ನೋವು ಬಂದುಬಿಟ್ಟಿತ್ತು. ಸೊ ಬೇಗ ಇದನ್ನು ಮುಗಿಸ್ಕೊಂಡು ಇಲ್ಲಿಂದ ನಾವು ಟೆಂಪಲ್ಗೆ ಬೇರೆ ಹೊರಡಬೇಕಿತ್ತು ಇಸ್ಕಾನ್ಗೆ. Already four thirty five o'clock ಆಗಿಬಿಟ್ಟಿತ್ತು. ಸೊ ಇಲ್ಲಿ ಮುಗಿಸ್ಕೊಂಡು ಇಲ್ಲಿಂದ ಡೈರೆಕ್ಟಾಗಿ ನಾವು ದೇವಸ್ಥಾನಕ್ಕೆ ಹೊರಡೋಣ ಅಂತ ಹೇಳ್ಬಿಟ್ಟು ಮೇಲೆ ಬಂದ್ವಿ. I mean third ಫ್ಲೋರ್ಗೆ ಬಂದ್ವಿ. ಸೊ ಅಲ್ಲಿ ಅವರು ಪಾಪುಗೆ ಒಂದಷ್ಟು ಬಟ್ಟೆಗಳನ್ನ ತೊಗೊಳ್ಬೇಕು ಅಂತ ಹೇಳಿ ಅಲ್ಲೂ ಕೂಡ ಪರ್ಚೇಸ್ನ ಮಾಡಿಕೊಂಡ್ರು. ಸೊ ಈ ವಿಡಿಯೋ ಏನು ನೋಡ್ತಿದ್ದೀರಾ ನೀವು ಆಲ್ರೆಡಿ ನನ್ನ ಇನ್ಸ್ಟಾಗ್ರಾಮ್ ರೀಲಲ್ಲಿ ನೋಡಿರ್ತೀರಾ. ಸೊ ಇದು ನನ್ನ my favourite, ನಂಗೆ ತುಂಬ ಇಷ್ಟವಾದಂಥ ವೀಡಿಯೋ. ಅಶು ಇದನ್ನು ತುಂಬ ಚೆನ್ನಾಗಿ ಕ್ಯಾಪ್ಚರ್ ಮಾಡಿದರು. Thank you so much Ashu. ನಂಗೆ ಈ ವಿಡಿಯೋ ತುಂಬ ತುಂಬ ತುಂಬಾ ಇಷ್ಟ. ಸೊ ಇದಕ್ಕೆ ನಾನು ಆಲ್ರೆಡಿ ಸಾಂಗ್ ಎಲ್ಲ ಸೆಟ್ ಮಾಡಿ ರೀಲ್ ಅಪ್ಲೋಡ್ ಮಾಡಿದ್ದೀನಿ, ನೀವು ನೋಡಿರ್ತೀರಾ. ಆ್ಯಂಡ್ ತುಂಬ ಪ್ರೀತಿ ಕೂಡ ತೋರಿಸಿದ್ದೀರಾ, thank you so much. ನಾವು ಇದನ್ನೆಲ್ಲ ವೀಡಿಯೋ ಕ್ಯಾಪ್ಚರ್ ಮಾಡಿದ ನಂತರ ಇಲ್ಲಿಂದ ಇವಾಗ ಟೆಂಪಲ್ಗೆ ಹೊರಡೋಣ ಅಂತ ಹೇಳ್ಬಿಟ್ಟು ಸೊ ಹೊರಟ್ವಿ. ಆಲ್ರೆಡಿ ಫೈವ್ ಫಿಫ್ಟೀನ್ ಆಗಿಬಿಟ್ಟಿತ್ತು. ಸೊ ಲೇಟ್ ಆಗ್ತಾಯಿತ್ತು. ಸೊ ದೇವಸ್ಥಾನಕ್ಕೆ ಹೋಗಿ ನಾವು ಒಂದು ಸ್ವಲ್ಪ ಲೇಟ್ ಆಗುತ್ತೆ ಅಂತ ಹೇಳಿ ನಾವು ಇಲ್ಲಿಂದ ಡೈರೆಕ್ಟು ಇಸ್ಕಾನ್ ಟೆಂಪಲ್ಗೆ ಹೊರಟ್ವಿ.
ಎಂತ ಮಾರೈತಿ ಅಷ್ಟು ಫಾಸ್ಟ್ ಆಗಿ ಓಡ್ತಾ ಇರೋದು? We are tired already.
No, I am not energy, energy. ಯವ್ವ ತಾಯಿ ಯವ್ವ ತಾಯಿ.
ನೋಡ್ತಿರ್ಬೋದು ನಾವು ದೇವಸ್ಥಾನದ ಒಳಗಡೆ ಬಂದಿದ್ದೀವಿ. ಇಲ್ಲಿ ನೂರೆಂಟು ಬಾರಿ ದೇವರ ಜಪ ಮಾಡಿ ಒಳಗಡೆ ಹೋಗುವಂಥ ಒಂದು ಅವಕಾಶ ನಮಗಿತ್ತು. ಸೊ ಅಲ್ಲಿ ನಮಗೆ ಒನ್ ಅವರ್ ಟೈಮ್ ಸ್ಪೆಂಡ್ ಆಯಿತು. ಸೊ ಅದನ್ನು ಮುಗಿಸ್ಕೊಂಡು ನಾವು ದೇವ್ರ ದರ್ಶನಕ್ಕೆ ಒಳಗಡೆ ಹೋದ್ವಿ. ಸೊ ಒಂದು ಸತಿ ಆಲ್ರೆಡಿ ನಾವು ದೇವ್ರ ದರ್ಶನ ಮಾಡ್ಕೊಂಡು ಬಂದಿದ್ವಿ. ಮತ್ತೆ ನಮ್ಮ ನಯನ ಅವ್ರನ್ನ ಒಂದಷ್ಟು ಜನ ಗುರುತಿಸಿ ಮತ್ತೆ ನಮಗೆ ಸ್ಪೆಷಲ್ ಎಂಟ್ರಿನ ಒಳಗಡೆ ಬಿಟ್ಟರು. ನಮಗೆ ದೇವರನ್ನ ಎರಡು ಮೂರು ಸತಿ ನೋಡುವಂತಹ ಮತ್ತು ತುಂಬ ಹತ್ರದಿಂದ ನೋಡುವಂತಹ ಅವಕಾಶ ನಮಗೆ ನಯನನ ಕಡೆಯಿಂದ ಸಿಕ್ತು. ಒಳಗಡೆ ದೇವ್ರ ದರ್ಶನ ಎಲ್ಲ ತುಂಬ ಚೆನ್ನಾಗಾಯಿತು. ಅಲ್ಲಿಂದ ಹೊರಗಡೆ ಬಂದ್ವಿ. ಆವಾಗ ನಯನನ್ ನೋಡಿ ಒಂದಷ್ಟು ಜನ ಫೋಟೋಸ್ ವೀಡಿಯೋಸ್ನ ಕ್ಯಾಪ್ಚರ್ ಮಾಡ್ಕೊಳ್ತಾಯಿದ್ರು. ಸೊ ಅಷ್ಟರಲ್ಲಿ ನಾವು ಒಂದಷ್ಟು ಶಾಪ್ ಮಾಡೋಣ ಅಂತ ಹೇಳಿ ನಾನು ಅಶು ಸೊ ಆ ಕಡೆ ಸೈಡಲ್ಲಿ ಹೋದ್ವಿ. ಸೊ ತುಂಬ ಚೆನ್ನಾಗಿ ದೇವರ ದರ್ಶನ ಆಯಿತು ನಮ್ಮ ನಯನನ ಕಡೆಯಿಂದ ಹೇಳಬೇಕು ಅಂತಂದರೆ. ಸೊ ನಯನ ಕೂಡ ಟ್ರಸ್ಟ್ಗೆ ಒಂದು ಅಷ್ಟು ಅಮೌಂಟನ್ನು ಅವ್ರ ಮಗಳ ಹೆಸರಲ್ಲಿ ಡೊನೇಟ್ ಮಾಡಿದ್ರು. ಸೊ ಡೊನೇಟ್ ಮಾಡಿ ಬಂದಿದ್ದ ಮೇಲೆ ನಾವು ಕೆಳಗಡೆ ಇಲ್ಲಿ ಬಂದ್ವಿ. ಸೊ ಇಲ್ಲಿ ನೋಡ್ತಿರ್ಬೋದು, ತುಂಬ ವೆರೈಟಿ ಆಫ್ ತಿಂಡೀಸ್ ಎಲ್ಲ ನಿಮಗೆ ಗೊತ್ತಿರುತ್ತೆ, ಇಸ್ಕಾನಲ್ಲಿ ಇದೆಲ್ಲ ಇರುತ್ತೆ. ಸೊ ನಾವೇನು ಟೇಸ್ಟ್ ಮಾಡೋಕೆ ಹೋಗಲಿಲ್ಲ, because already time ಆಗಿಬಿಟ್ಟಿತ್ತು ಸೆವೆನ್ ಓ ಕ್ಲಾಕು. ಸೊ ಇದನ್ನು ಮುಗಿಸ್ಕೊಂಡು ನಾವು ಇಲ್ಲಿಂದ ಹೊರಡೋಣ ಅಂತ ಹೇಳಿ ಟೈಮ್ ಆಗಿತ್ತಲ್ಲ ಅಂತ ಹೊರಟ್ವಿ.
ಫೈನಲಿ ನಮ್ಮ ಯಾ.
ಫೈನಲಿ ಬ್ಲೆಸ್ಡ್ ಪ್ರಸಾದ.
ನಾವು ದೇವ್ರ ದರ್ಶನ ಎಲ್ಲ ಮುಗಿಸ್ಕೊಂಡು ಹೊರಗಡೆ ಬಂದು ಟೈಮ್ ನೋಡ್ತೀವಿ, ಆಲ್ರೆಡಿ ಸೆವೆನ್ ತರ್ಟಿ ಆಗಿಬಿಟ್ಟಿತ್ತು. ಸೊ ಆಟೋ ಬುಕ್ ಮಾಡಿದ್ದೀವಿ, ಆಟೋ ಇನ್ನೂ ಬಂದಿರಲಿಲ್ಲ. ಸೊ ಅಷ್ಟರಲ್ಲಿ ನಯನನ್ ಒಂದಷ್ಟು ಜನ ನೋಡಿ ಅವ್ರ ಜೊತೆ ಫೋಟೋನ ತೊಗೋಬೇಕು ಅಂತ ಹೇಳಿ ತುಂಬ ಇಷ್ಟಪಡ್ತಿದ್ರು. ಸೊ ನಯನನು ಕೂಡ ಅಷ್ಟೇ ಪ್ರೀತಿಯಿಂದ ಅವ್ರಿಗೆಲ್ಲ ಫೋಟೋ ಕೊಟ್ಟು ಅವ್ರ ಮಕ್ಳ ಜೊತೆ ಚೆನ್ನಾಗಿ ಮಾತಾಡ್ಕೊಂಡು ನಿಂತ್ಕೊಂಡಿದ್ರು. ಸೊ ಅದೆಲ್ಲ ಮುಗಿಸ್ಕೊಂಡು ನಾವು ಅಲ್ಲಿಂದ ಹೊರಟ್ವಿ. ನೋಡಿದ್ರಲ್ಲ ನಮ್ಮ ಗರ್ಲ್ಸ್ ಡೇ ಔಟ್ ವ್ಲಾಗ್ ಹೇಗಿತ್ತು ಅಂತ ಕಮೆಂಟ್ ಮಾಡಿ ತಿಳಿಸಿ. I am so sorry, ನಾನು ಈ ವಿಡಿಯೋನ ತುಂಬ ಲೇಟಾಗಿ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಮತ್ತೆ ಇನ್ನೊಂದು ಸತಿ ನಾವು ಸಿಕ್ಕಿದಾಗ ಮತ್ತೆ ಇನ್ನೊಂದು ಸಖತ್ತಾಗಿರೋ ವಿಡಿಯೋನ ಖಂಡಿತವಾಗ್ಲೂ ಮಾಡ್ತೀನಿ ಆ್ಯಂಡ್ ಬೇಗ ಅಪ್ಲೋಡ್ ಕೂಡ ಮಾಡ್ತೀನಿ ಅಂತ ಹೇಳ್ತಾ ಒಂದು ವ್ಲಾಗನ್ನು ಇಲ್ಲಿಗೆ ನಾನು ಮುಗಿಸ್ತಾ ಇದ್ದೀನಿ. ಹೋಪ್ ನಿಮ್ಮೆಲ್ರಿಗೂ ಈ ವಿಡಿಯೋ ನಿಜವಾಗ್ಲೂ ಇಷ್ಟ ಆದರೆ ದಯವಿಟ್ಟು ಕಮೆಂಟ್ ಮಾಡಿ, ಹಾಗೆ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ ಈ ವಿಡಿಯೋನ ಶೇರ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಮತ್ತೆ ಇನ್ನೊಂದು ಸೂಪರ್ ವಿಡಿಯೋ ಜೊತೆ ಸಿಗ್ತೀನಿ. ಅಲ್ಲಿವರೆಗೂ tata, bye bye, take care. ಯಾರೆಲ್ಲ ಫಸ್ಟ್ ಟೈಮ್ ನನ್ನ ಯೂಟ್ಯೂಬ್ ಚಾನಲ್ ನೋಡ್ತಿದ್ದೀರಾ, ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿದ್ರೆ ನಾನು ನೆಕ್ಸ್ಟ್ ಯಾವುದೇ ವಿಡಿಯೋ ಅಪ್ಲೋಡ್ ಮಾಡಿದ್ರು ಕೂಡ ಫಸ್ಟ್ ನಿಮಗೆ ನೋಟಿಫಿಕೇಷನ್ ಬರುತ್ತೆ ಅಂತ ಹೇಳ್ತಾ tata, bye bye, love you, take care.